ಧಿಕ್ಕಾರ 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 ಧಿಕ್ಕಾರ. ಒಂದು ಪಕ್ಷದ ಪರ ಕೆಲಸ ಮಾಡಿಸಿದ ಆರ್ ಸಿ ಅವ್ರಿಗೆ.
ಸರ್ ಸರ್ ಏನಾಗಿದೆ ಸರ್? ಏನಾಗಿದೆ ನೀವು ಹೇಳ್ಬಿಡಿ ಸರ್.
ಇವತ್ತು ನಡೆದಂಥ ಚುನಾವಣೆ ನಾವು ಸಂಪೂರ್ಣವಾಗಿ ಬಹಿಷ್ಕಾರ ಮಾಡೀವಿ. ಯಾಕೆ ಬಹಿಷ್ಕಾರ ಮಾಡೀವಪ್ಪ ಅಂದ್ರೆ, ಚುನಾವಣೆ ಪ್ರಪ್ರಥಮವಾಗಿ ನಾಮಿನೇಷನ್ ಹಿಡಿದು ಸ್ಟಾರ್ಟ್ ಆಗಬೇಕಾಗಿತ್ತು. ಆದರೆ ಉಪ ಉಪಾಧ್ಯಕ್ಷರ ಸಂಬಂಧ ಏನೂ ಮಾಡಿಲ್ಲ. ಇದ್ದದ್ದನ್ನು ಇದ್ದಂಗೆ ಸ್ಟಾರ್ಟ್ ಮಾಡ್ತೀವಿ ನಾವು ಅಂಥೇಳಿ ಉಪ ಆಯುಕ್ತರು, ಆಯುಕ್ತರು ಜೊತೆ ಜೊತೆಗೆ ಪ್ರಾದೇಶಿಕ ಆಯುಕ್ತರು ಎಲ್ಲರೂ ಕೂಡಿ ಹೇಳಿದ್ದಾರೆ. ಒಂದು ವೇಳೆ ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿ ತಾವು ಏನು ಎಲೆಕ್ಷನ್ ಮಾಡ್ತೀರಿ, ಇದು ತಪ್ಪು ಅಂತ ನನ್ನ ಭಾವನೆ ಐತಿ. ಜೊತೆ ಜೊತೆಗೆ ನಮ್ಮೆಲ್ಲರ ಶ ನಮ್ಮೆಲ್ಲರ ಜನಪ್ರತಿನಿಧಿಗಳ ಅನಿಸಿಕೆ ಏನಪ್ಪ ಅಂದ್ರೆ, ಚುನಾವಣೆ ಮಾಡಬೇಕು ಅಂದ್ರೆ ನೀವು ಪ್ರಕ್ರಿಯೆ ಪುನರ್ ಪ್ರಾರಂಭ ಮಾಡಿರಿ ಅಂತ ಕೋರ್ಟ್ ಆದೇಶ ಕೊಟ್ಟಿದೆ. ಆ ಆದೇಶದ ಪ್ರಕಾರ ನಡಿಬೇಕು. ಮತ್ತು ಹೋದ ಬಾರಿ ಚುನಾವಣೆಯಲ್ಲಿ ಪರ ಮತ್ತು ವಿರೋಧ ಎರಡೂ ಕೈ ಎತ್ತ್ಯಾರ. ನಾವೇನು ಕೈ ಎತ್ತಿ ಹೇಳಿದ್ವಿ, ಕಾಂಗ್ರೆಸ್ನವ್ರು ಏನ್ರಿ ಕೈ ಎತ್ತರ ಅಂತ ಹೇಳಿದ್ವಿ? ಇಲ್ಲ, ಅವರೇ ಎತ್ತ್ಯಾರ, ಪರನು ಅವರೇ ವಿರೋಧನು ಅವರೇ ಅಂದ್ರೆ ಅವರು ನಗಣ್ಯ ಆಗಿಬಿಡ್ತಾರೆ. ಮತ್ತು ನಮ್ಮ ಅಭ್ಯರ್ಥಿ ಆಟೋಮೆಟಿಕ್ ಬಂದಂಗೆ ಅಲ್ಲ, ಅಲ್ಲಿ ಎರಡನೇ ಮಾತೇ ಇರುವುದಿಲ್ಲ.
ಸೊ ಸೊ ನೀವು ಎಲೆಕ್ಷನ್ನ ಬಹಿಷ್ಕಾರ ಮಾಡಿದ್ದಾರೆ?
ಹೌದು ಸರ್, ಬಹಿಷ್ಕಾರ ಮಾಡಿ.
ಇನ್ನು ನೆಕ್ಸ್ಟ್ ಎಲೆಕ್ಷನ್ ಯಾವಾಗ ಆಗುತ್ತಂತ ಕೇಳ್ಬೋದಾ ಸರ್?
ಸರ್? ನಾವು ಸರ್ಕಾರಕ್ಕೆ ಹೋಗಿ ಕೇಳ್ತೀವಿ, ಆ ಸರ್ಕಾರವನ್ನೇ ಆದೇಶ ಮಾಡ್ಬೇಕಂತ ಕೇಳ್ಕೊತೀವಿ ಅವ್ರು.
ಓಕೆ, ಹೈಕೋರ್ಟಿಗೆ ಆದೇಶಕ್ಕೆ ನೀವು ಇದನ್ನ ಹೈಕೋರ್ಟ್
ನಾವು ಕೋರ್ಟ್ ಆದೇಶದ ಅನ್ವಯ ಹನ್ನೆರಡನೇ ತಾರೀಕು ಉಪಮಹಾಪೌರರ ಚುನಾವಣೆ ನಡೀಬೇಕು ಅಂತ ಉಚ್ಚ ನ್ಯಾಯಾಲಯ ಆದೇಶ ಮಾಡಿತ್ತು.
ಹಾ ಓಕೆ
ಆದರೆ ನಾವೆಲ್ಲ ಸದಸ್ಯರು ಕೂಡ ಆ ನ್ಯಾಯ ನ್ಯಾಯಾಲಯಕ್ಕೆ ನಾವು ಗೌರವ ಕೊಟ್ಟು ನಾವು ಇವತ್ತು ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಬಂದ್ವಿ.
ಹಾ.
ಆದರೆ ಆರ್ ಸಿ ಅವರು ಒಂದು ಪಕ್ಷದ ಪರ ಕೆಲಸ ಮಾಡ್ತಿದ್ದಾರೆ. ಒಬ್ಬ ನಮ್ಮ ಸದಸ್ಯರಿಗೂ ಯಾರಿಗೂ ಗೌರವ ಕೊಟ್ಟಿಲ್ಲ. ನಾವೇನಾದ್ರೂ ಮಾತಾಡ್ಲಿಕ್ಕೆ ಹೋದ್ರೆ ಎರಡು ನಿಮಿಷ ಮಾತಾಡ್ಲಿಕ್ಕೂ ಅವಕಾಶ ಕೊಡ್ಲಿಲ್ಲ. ಇವತ್ತೇನಿತ್ತು, ಉಪ ಮಹಾಪೌರರ ಚುನಾವಣೆ ಸಂಪೂರ್ಣವಾಗಿ ಮೊದಲಿಂದ ನಡೆಸಬೇಕು ಅಂತ ನಮ್ಮ ಇತ್ತು ಕೋರ್ಟ್ ಆದೇಶ ಕೂಡ ಆಗಿದೆ. ಆದ್ರೆ ಅವತ್ತಿಂದ ಎಲ್ಲಿ ನಾಮಿನೇಷನ್ ಕೊಟ್ಟು ಬಿಟ್ಟಿದ್ರೋ ಆ ಎಲೆಕ್ಷನ್ ಚುನಾವಣೆ ಪ್ರಕ್ರಿಯೆಯಿಂದ ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ. ಒಂದು ಇನ್ನೊಂದು, ಎಲ್ಲಾ ಗೌರವಾನ್ವಿತ ಚುನಾವಣೆ ಸದಸ್ಯರುಗಳನ್ನ ತಮ್ಮ ಆಸ್ತಿ ವಿವರಣೆ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಿಮ್ಮನ್ನೆಲ್ಲ ಅನರ್ಹ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದ್ ಕಡೆ ಆದೇಶ ಮಾಡ್ತಾರೆ, ಇನ್ನೊಂದು ನೋಟಿಸ್ ಕೊಡ್ತಾರೆ, ಇನ್ನೊಂದು ಕಡೆ ಅದಕ್ಕೆ ಉತ್ತರ ಕೊಡಿ ಅಂತಾರೆ. ನಾಳೆ ಅವರೇ ಆರ್ಸಿ ನಮ್ಮನ್ನೆಲ್ಲ ಡಿಸ್ಕ್ವಾಲಿಫೈ ಮಾಡಿದ್ರು, ಈ ಬಾಡಿ ಏನಾಗುತ್ತೆ? ಆದ್ರಿಂದ ನ್ಯಾಯಾಲಯಕ್ಕೆ ಇವರು ತಪ್ಪು ಮಾಹಿತಿ ಕೊಟ್ಟವ್ರೆ, ಆರ್ ಸಿ ಒಂದು ಪಕ್ಷದ ಕೆಲಸ ಪರ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವೆಲ್ಲ ಗೌರವಾನ್ವಿತ ಸದಸ್ಯರು ಈ ಚುನಾವಣೆಯನ್ನ ಬಹಿಷ್ಕರಿಸಿ ನಾವು ಹೊರಗಡೆ ಬಂದಿದ್ದೀವಿ.
ಆರ್ ಸಿ ಅವರು.
ಸದಸ್ಯರಿಗೆ
ನಾಳೆ ನಾವು ಮುಖ್ಯಮಂತ್ರಿ ಅಂತ ಹೋಗಿ ನಾವು ಗವರ್ನರ್ ಅವ್ರಿಗೂ ಭೇಟಿ ಆಗ್ತೀವಿ, ಮುಖ್ಯಮಂತ್ರಿಗೂ ಹೋಗಿ ಭೇಟಿಯಾಗಿ ಈ ಆರ್ ಸಿ ಒಂದು ವಿರುದ್ಧ ನಾವು ಹೋರಾಟ ಎಲ್ಲಿವರೆಗೂ ಅಂದ್ರೆ ಈ ಆರ್ ಸಿ ಅವರು ರಾಜೀನಾಮೆ ಕೊಡ್ಬೇಕು, ಅಲ್ಲಿವರೆಗೂ ನಾವು ಇದು ಹೋರಾಟ ಮಾಡ್ತೀವಿ ಸರ್.
ಹಾ
ಅಂದ್ರೆ ಈ ಚುನಾವಣೆ ನಡೆದಿಲ್ವಾ
ಉಚ್ಚ
ಈ
ಸರ್ ಈಗ?
ನ್ಯಾಯಾಲಯ
ಚುನಾವಣೆ ನಾವು ಅವರು ಒಂದು ಪಕ್ಷದ ಪರ ಕೆಲಸ ಮಾಡ್ತಾ ಇದ್ದಾರೆ. ಆರ್ ಸಿ ಅವರು
ನಾವು ಬಹಿಷ್ಕಾರ ಮಾಡಿದೆವು.
ಅಲ್ಲ, ಈಗ ಈಗ ನ್ಯಾಯಾಲಯದ ಏನ್ ಬಂದೈತಿ ಆದೇಶ, ಅದನ್ನ ಎಲ್ಲಾರು ಯಾವ ಪ್ರತಿಯೊಬ್ಬ ವ್ಯಕ್ತಿನೂ ಫಾಲೋ ಮಾಡ್ಬೇಕಾಗತ್ತೆ.
ಬಹಿಷ್ಕಾರ ಮಾಡಿ ನಾವು ಹೊರಗಡೆ ಬಂದಿದ್ದೀವಿ.
ಇವ್ರಿಗೆ ನಾವು ಫಸ್ಟ್ ನಾವು ಇದು ನ್ಯಾಯಾಲಯದ ಆದೇಶ ಬಂದ ಮೇಲೆ ನಾವು ಲೆಟರ್ ಬರ್ದಿದ್ವಿ ಪ್ರಾದೇಶಿಕ ಆಯುಕ್ತರು ಬೆಳಗಾವಕ್ಕೆ. ಬರದ್ರ ನಾವ್ ಏನ್ ಹೇಳಿದ್ವಿ, ಉಪಮೇಯರದ್ದು ಏನ್ ಚುನಾವಣೆ ಇದೆಯಲ್ಲ ಅದು ಫಸ್ಟ್ ಇಂದ ಸ್ಟಾರ್ಟ್ ಮಾಡ್ರಿ, ನಾಮಿನೇಷನ್ ತಗೊಳ್ದಿಡ್ದ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ರಿ ಅಂತ ಹೇಳಿ ನಾವು ಲೆಟರ್ ಬರ್ದಿದ್ವಿ. ಅದಕ್ಕೆ ಅವರು ಇಲ್ಲ, ನಾವು ಎಲ್ಲಿಂದ ಸ್ಟಾಪ್ ಆಗೈತಿ ಅಲ್ಲಿಂದ ನಾವು ಮಾಡ್ತೀವಿ ಅನ್ನೋಣ ಆ ಆದೇಶನ ಅವರು ನ್ಯಾಯಾಂಗದ ಆದೇಶನ ನಾವು ಉಲ್ಲಂಘನೆ ಮಾಡಿದಾರ. ಅವರು ಅದನ್ನ ಸರಿಯಾಗಿ ತಿಳ್ಕೊಳ್ದೇನೆ ಪ್ರೊಸೀಜರ್ ತಮ್ಗ ತಿಳಿದದನ್ನ ಮಾಡಾಕತ್ತಾರು ಮತ್ ಒಂದ್ ಪಕ್ಷದ ಪರವಾಗಿ ಮಾಡಾಕತ್ತಾರ ಅವರು. ಇದು ತಪ್ಪ ಅಂತ ಹೇಳಿ ನಮ್ಗ್ ಮಾತಾಡಕ್ ಒಂದ್ ನಿಮಿಷ ಅವಕಾಶ ಕೊಡಿ ಸರ್, ಇದನ್ನ ನಾವು ನಮ್ಗ್ ಕನ್ಫ್ಯೂಸ್ ಐತಿ, ನಾವು ನಿಮ್ಗ ಕೇಳ್ಕೊಂಡು ನಮ್ಗ ನಮ್ಮ ಸಮಸ್ಯೆನ ಬಗೆಹರಿಸ್ಕೋಬೇಕಂದ್ರ ಅದಕ್ಕೂ ಅವಕಾಶ ಮಾಡ್ಕೊಡ್ಲಿಲ್ಲ ಅವ್ರ. ಮೊನ್ನೆ ಸಲಾನು ಅದೇ ಆಯ್ತು. ಅದನ್ನ ಕರೆಕ್ಟ್ ಆಗಿ ಅವ್ರ ಅವ್ರ ತಪ್ಪಿಗೆ ನಾವೆಲ್ಲ ಪನಿಷ್ಮೆಂಟ್ ಅನುಭವಿಸ್ಬೇಕಾಯ್ತು. ಎರಡನೇ ಸಲ ಚುನಾವಣೆ ಮಾಡ್ಬೇಕಂದ್ರ ಎದಕ್ ಯಾರ್ ತಪ್ಪಿದು? ಅವ್ರದೇ ತಪ್ಪು,
ಒಂದ್ ಕಡೆ ಚುನಾವಣೆ ಮಾಡ್ತಾರೆ,
ಆದ್ರೆ ಒಂದ್
ಹಾ
ಒಂದ್ ಕಡೆ ಸರ್ಕಾರ
ವಿಚಾರ,
ಅವ್ರದೇ ಅವ್ರದೇ ತಪ್ಪು, ಅದು
ನೋಟಿಸ್ ಕೊಡ್ತಾರೆ ನಮ್ಗೆ.
ಒಂದ್
ಅವ್ರದೇ ತಪ್ಪು. ಮತ್ತ ಬಿಜೆಪಿ ಅವ್ರ ಏನ್ ಈಗ ಈಗ ಸಾಲಿ ಹುಡುಗರು ಏನ್ ಅಲ್ಲ, ಅವ್ರು ಕೈ ಎತ್ತಬೇಕಂದ್ರ ಲಕ್ಷ ಕೊಟ್ಟು ಎತ್ತಬೇಕು. ಅವ್ರು ಫಸ್ಟ್ ಇಪ್ಪ ಫಸ್ಟ್ ಕೇಳಿದಾಗ ಕೈ ಎತ್ತಿದ್ರು. ಎರಡನೇ ಸಲ ಅವ್ರು ವಿಮಲಾ ಕಾನೆ ಅಂದ್ರ ಅದ್ ಏನು ಎತ್ತ ಅಂತ ಹೇಳಿ ತಿಳ್ಕೊಳ್ಳೋದು ಅಷ್ಟು ವಿಚಾರ ಇಲ್ಲ ಅವ್ರಿಗೆ. ಆ ಅವ್ರೇನ್ ಹಂಗ ಅರ್ಶಿ ಬಂದಿದಾರ ಅವ್ರು.
ಇನ್ನೊಂದು ವಿಚಾರ, ಒಬ್ಬ ನಮಗೆ ಆದಂತ ಒಂದು ಗೌರವ ಇರ್ತದೆ.
ಅವ್ರ ಕೈ ಎತ್ತಿ ಅಲ್ಲ ಪೂರ ಅಲ್ಲ, ಇದು ಪೂರಾ ಚುನಾವಣೆ
ಸದಸ್ಯರುಗಳು ಜನ ನಮ್ಮನ್ನ ವಾರ್ಡಿಂದ ಆರಿಸಿರ್ತಾರೆ. ಬ್ಯಾರಿಕೇಟ್ ಹಾಕಿ ಒಂದು ಯಾವ್ದೋ ಒಂದು ಇದ್ರ ಚುನಾವಣೆ ಒಳಗಡೆ ಒಬ್ಬ ಸ್ಥಾನ, ಒಂದು ಒಳ್ಳೆ ಸ್ಥಾನ ಇದೆ ಕಾರ್ಪೊರೇಷನ್ ಅಂದ್ರೆ, ಬ್ಯಾರಿಕೇಟ್ ಹಾಕೊಂಡು ಒಳಗಡೆ ಪವಿತ್ರವಾದ ಪೀಠ ಅದು,
ಅಧ್ಯಕ್ಷರ ಪೀಠ ಒಂದು ಪವಿತ್ರವಾದ ಪೀಠ, ಆ ಪೀಠಕ್ಕೆ ಅವರು ಅಗೌರವ ತೋರಿದ್ದಾರೆ ಇವತ್ತು ಬ್ಯಾರಿಗೇಡ್
ಅದಕ್ಕ
ಅದಕ್ಕೂ ಅಗೌರವ ತೋಡಿದ್ದಾರೆ.
ಹಾಕ್ಬಿಟ್ಟು.
ಅಗೌರವ ತೋರಿದ್ದಾರೆ.
ಏನ್ ಬ್ಯಾರಿಕೇಟ್ ಅಂದ್ರೆ ನಾವೇನ್ ರಾಕ್ಷಸರ?
ಅಲ್ಲ ಇವ್ ಇವ್ರು ಅಲ್ಲ ಬಿಜೆಪಿ ಅವರು ಅಲ್ಲ ಸುಮ್
ನಮ್ಮನ್ಗೂ ಗೌರವ ಕೊಟ್ಟು ಚುನಾಯಿತ ಜನಪ್ರ ಜನಗಳು ಆರ್ಸ್ ಕಳ್ಸಿದ್ದಾರೆ ನಮ್ಮನ್ನ.
ಬಿಜೆಪಿ ಅವರು ಸುಮಿತ್ರಾ ಜಾಧವ್ ಅಂದ್ಮೇಲೆ ಕೈ ಎತ್ತಿದ್ದಾರೆ, ಅದು ಓಕೆ. ಎರಡನೇ ಸಲ ಅಂದ್ರೆ ಅವ್ರು ಫಸ್ಟ್ ಒಂದನೇ ಸಲ ಎರಡನೇ ಸಲ ಅವ್ರು ಏನ್ ಹೇಳಿದ್ರು ಕೈ ಎತ್ತಬೇಕು, ಮೂರನೇ ಸಲ ನಾಲ್ಕನೇ ಸಲ ಕೈ ಎತ್ತಬಾರ್ದು, ಆ ತರ ಮೆಂಟಲಿ ಪ್ರಿಪೇರ್ ಆಗಿ ಬಂದಿದ್ರು. ಮತ್ತ ಅವ್ರು ಕನ್ಫ್ಯೂಸ್ ಆಗಿ ಹೆದರಿದ್ರು.
ಅವತ್ತು ಪರನು
ಅವರು ಹೆದರಿ ಹೆದರಿ ಅವರು
ಪರಾನು
ಕೈ ಎತ್ತಿದ್ದಾರೆ,
ಅಲ್ಲ
ಎದ್ರು, ವಿರೋಧನೂ ಕೈ ಎತ್ತಿದ್ರು.
ವಿರೋಧನು ಕೈ ಎತ್ತಿದ್ದಾರೆ, ವಿರೋಧನು ಕೈ ಎತ್ತಿದ್ದಾರೆ.
ವಿರೋಧನು ಕೈ ಎತ್ತಾರೆ.
ಹಾ ವಿರೋಧರು ಯಾಕೆ ಕೈ ಎತ್ತಬೇಕು?
ಇದು ಯಾವಿದು ಅಂದ್ರೆ ಈಗ ಆರ್ ಸಿನೇ ಇದಕ್ಕೆಲ್ಲ ಹೊಣೆ ಹೊರಬೇಕಾಗ್ತದೆ.
ಅಲ್ಲ ಈ ಪ್ರೊಸೀಜರ್ ಅಲ್ಲ, ಈಗ ಈಗ ಮಹಾನಗರ ಪಾಲಿಕೆಗೂ ಲುಕ್ಸಾನ್ ಇದು.
ಇಲ್ರಿ ಇಲ್ರಿ ಒಂದ ಮೇಡಮ್,
ಎರಡನೇ ಸಲ ಎಲೆಕ್ಷನ್ ಮಾಡ್ಬೇಕಂದ್ರೆ ಎಷ್ಟು ಖರ್ಚು ಬರುತ್ತೆ, ಅದಕ್ಕೂ ಲುಕ್ಸಾನು. ಕೋರ್ಟ್ದಿಂದ ಅದು ಎಷ್ಟು ಟೈಮ್ ಎಲ್ಲ ಇರ್ದ ಇದನ್ನಾಯ್ತು ನಮ್ದೆಲ್ಲ. ಈಗ ಮತ್ ನಮ್ಮ ಅಭಿವೃದ್ಧಿ ಕಾಮಗಳು ನಡೀತಿದ್ದು ನಮ್ಮ ವಾರ್ಡ್ನಾಗೆಲ್ಲ. ಈಗ ಇಷ್ಟೆಲ್ಲ ಟೈಮ್ ವೇಸ್ಟ್ ಮಾಡ್ರಿ, ಇದಕ್ಕೆಲ್ಲ ಕಾರಣ ಆಯುಕ್ತರು ಮತ್ತು ಬಿಜೆಪಿ ಅವರು ಅಂತ
ಏ ಪ್ರಾದೇಶಿಕ
ಪ್ರಾದೇಶಿಕ ಆಯುಕ್ತರೇ
ಹೇಳ್ತೇನೆ ನಾನು.
ಆಯುಕ್ತರೇ ಕಾರಣ.
ಕಾರಣ
ಸಾರಿ,
ಮೂಲ ಕಾರಣ ಇದಕ್ಕೆ.
ಪ್ರಾದೇಶಿಕ
ಪ್ರಾದೇಶಿಕ
ಇದು ಎರಡನೇ ರೀ ಎಲೆಕ್ಷನ್ ಆಗ್ಬೇಕಾದ್ರೆ
ಆಯುಕ್ತರೇ ಕಾರಣ.
ಅಲ್ರಿ,
ಪ್ರಾದೇಶಿಕ ಆಯುಕ್ತರು
ಪ್ರಾದೇಶಿಕ ಆಯುಕ್ತರೇ ಕಾರಣ ಇದಕ್ಕೆಲ್ಲ.
ಮಾನ್ಯ ಉಚ್ಚ ನ್ಯಾಯಾಲಯ ಒಳಗ ಕೇಸ್ ದಾಖಲಾಗಿದೆ
ಸರಿಯಾಗಿ ಅವೈಜ್ಞಾನಿಕವಾಗಿ ಅಂದಿದ್ದಕ್ಕೆ ಇದು ಎರಡನೇ ಸಲ ಎಲೆಕ್ಷನ್ ಇದಕ್ಕೆ ಇದಕ್ಕೆಲ್ಲ ಮೂಲ ಹೊಣೆಗಾರರು ಪ್ರಾದೇಶಿಕ ಆಯುಕ್ತರು.
ಪ್ರಾದೇಶಿಕ ಆಯುಕ್ತರು. ಅದು ಆ ಟಂಗ್ ಟ್ವಿಸ್ಟ್ ಮಾಡೋದು ಅವ್ರದ್ದು ಮಿಸ್ಟೇಕ್ ಅದು.
ಅಲ್ಲ, ಮೇಡಮ್, ಉಚ್ಚ ಮಾನ್ಯ ಉಚ್ಚ ನ್ಯಾಯಾಲಯ ಏನೈತಿ ನಿರ್ದೇಶನ ಏನ್ ಕೊಟ್ಟಿದಪ್ಪ, ಹನ್ನೆರಡನೇ ತಾರೀಕು ಏನೈತಿ ಮರು ಚುನಾವಣೆ ಯಾವ್ದು ಮಾಡ್ಬೇಕಂದ್ರೆ ಉಪ ಮಹಾಪೌರ ಮಾಡ್ಬೇಕಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಆದೇಶ ಮಾಡಿದೆ.
ನಮ್ದು ಏನ್ ಮಿಸ್ಟೇಕ್ ಇತ್ತು ಅದು?
ಅದನ್ನು ಗಾಳಿಗೆ ತೂರ್ಬಿಟ್ಟು ಈಗ ಏನ್ ಮಾಡ್ತಾರಪ್ಪ ಅಂದ್ರೆ ಸ್ಥಗಿತಗೊಂಡಿಂದ ಮುಂದುವರಿಸಬೇಕು. ಒಂದ್ ಕಡೆ ಕೋರ್ಟ್ ಏನ್ ಹೇಳ್ತದ, ಅದನ್ನು ಮರ ಉಪಚುನಾವಣೆ ಮಾಡ್ಬೇಕಂತೇಳಿ. ಚುನಾವಣೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ? ನಾಮಿನೇಷನ್ ಮಾಡಬೇಕು,
ನಾಮಿನೇಷನ್ ಹಿಡ್ಕೊಂಡಿರ್ತದೆ.
ನಾಮಿನೇಷನ್ ಇಂದ ಸ್ಟಾರ್ಟ್ ಮಾಡ್ಬೇಕು.
ಸ್ಕ್ರೂಟ್ನಿ ಆಗ್ಬೇಕು, ತದನಂತರ ಏನೈತಿ ಕೋರಂ ಪಾಸ್ ಮಾಡಬೇಕು, ಹಾಜರಾತಿ ಪುಸ್ತಕದಲ್ಲಿ ಎಲ್ಲರೂ ಸದಸ್ಯರು ಸೈನ್ ಆಗ್ಬೇಕು, ತದನಂತರ ಏನೈತಿ ಪರ ವಿರೋಧ ತಟಸ್ಥ ಅಂತ ಹೇಳ್ಬಿಟ್ಟು ಚುನಾವಣೆ ಪ್ರಕ್ರಿಯೆ ಮಾಡಬೇಕು.
ಇವರು ಓಪನ್ ಆಗಿ ಒಂದ್ ಪಕ್ಷದ ಪರ ಕೆಲಸ ಮಾಡ್ತಾವ್ರೆ ಸರ್.
ಹಾ.
ನಡ್ರಿ ಆಯ್ತು.
ನೋಡ್ರಿ ಸರ್.
ಧಿಕ್ಕಾರ.